ಸಂಘದ ಬಗ್ಗೆ ನಿಮ್ಗೆ ಕೆಟ್ಟದಾಗಿ ಹೇಳೋದಂದ್ರೆ ಕೆಟ್ಟದಾಗಿ ಹೇಳೋದು, ಉತ್ತಮವಾಗಿರ್ತಕ್ಕಂಥ ಸಂಘ ಮಾಡಲಿ ಅನ್ನೋ ಉದ್ದೇಶ ಇಟ್ಕೊಂಡು ಕೆಟ್ಟದ್ದು ಹೇಳ್ತಾ ಇದ್ವಿ. ಈಗ ಬೆಳಗಿನ ಸಮಯದಲ್ಲಿ ಒಂದೊಂದು ಕಡೆ ಬೇರೆ ಊರಲ್ಲಿ ಎಮ್ಮೆಗಳು ಬಿಟ್ಟಿರ್ತಾರೆ, ಮೇಕ್ ಯಾಕೊಳ್ರಿ ಕಣ್ಣಿ ಮುಚ್ಚಿ ಬಿಟ್ಟು ಬಿಡ್ತಾರೆ. ಅದ್ರ ಜೊತೆಗೆ ಅಕಸ್ಮಾತ್ ಆಕಳುಗಳು ಹೋದು ಅಂದ್ರೆ ಆಕಳ ಸಂಘದಿಂದ ಎಮ್ಮೆ ಸರಿಯಾಗಿರ್ತದಂತರು, ಎಮ್ಮೆ ಸಂಘದಿಂದ ಆಕಳು ಹಾಳಾಗ್ತವಂತಾರೆ ಹೇಳ್ರಿ. ಅದಕ್ಕಾಗಿ ಸಂಘ ಹೇಗಿರ್ತದ, ಸಂಘ ಹೀಗಿರ್ತದ, ಸಂಘ ಭಂಗ ಮಾಡ್ತದೆ. ಅದಕ್ಕಾಗಿ ಸಂಘ ಮಂಗನ ಮಾಡಬಾರ್ದು, ಸಂಘ ಭಂಗ ಮಾಡಬಾರ್ದು, ಸಂಘ ಲಿಂಗ ಮಾಡಬೇಕು, ಸಂಘ ಲಿಂಗ ಮಾಡಬೇಕು. ಹಾಗಾದ್ರೆ ಎಲ್ಲ ಸಂಘ ನಿಸ್ಸಂಗ ಆಗಲ್ಲ. ಎಲ್ಲ ಸಂಘಗಳು ನಿಸ್ಸಂಗ ಮಾಡಿದ ನಿರ್ಲಿಂಗ ಆಗ್ತಾ ಇದ್ದೀಪ. ಲಿಂಗ ಮತ್ತು ಜಗಸ್ತರು. ಆ ಲಿಂಗ ಯಾರು ಅಂದ್ರೆ, ಆ ಲಿಂಗ ಯಾರಂದ್ರೆ ನೀನೇ ಆ ಲಿಂಗ. ನಿನ್ನ ಯಥಾರ್ಥ ತಿಳಿಸುವಂಥ ಸದ್ಗುರುನಾಥ ಸಿದ್ಧಲಿಂಗೇಶ್ವರರು ಅವ್ರು ಹೇಳ್ತಾರೆ, ಮಗು ನೀನು ಅನಿತ್ಯವಾಗಿರ್ತಕ್ಕಂಥ ದೇಹಾದಿಗಳನ್ನೇನಲ್ಲ, ನೀನು ಪರಿಪೂರ್ಣ ಇರ್ತಕ್ಕಂಥ ಪರಬ್ರಹ್ಮ ಸ್ವರೂಪ ಇದ್ದಿ. ಲಿಂಗ ದೇಹವನ್ನು ಭಂಗ ಮಾಡ್ಕೋ, ಲಿಂಗ ದೇಹ ಅಥವಾ ದೇಹ ಅದ ಲಿಂಗ ವಾಸನ ಉಪಯುಕ್ತ ದೇಹ, ಅದನ್ನು ಭಂಗ ಮಾಡ್ಕೋ, ನೀನು ಸಚ್ಚಿದಾನಂದ ಪರಿಪೂರ್ಣ ಪರಬ್ರಹ್ಮ ಸ್ವರೂಪ ಆಗ್ತಾ ಇದ್ದಿ. ಗುರು ಶ್ರೀ ಸಚ್ಚಿದಾನಂದ ರೂಪ ಶಿವ ಅಂತ ಹೇಳುವಾಗ ಆಗ ಸಿದ್ಧಲಿಂಗೇಶ್ವರ ಬೇರೆ ಹೋದಿಲ್ಲ, ನೀ ಬೇರೆ ಹೋದಿಲ್ಲ, ಆ ಕನ್ನಡ ಪರಿಪೂರ್ಣ ಪರಬ್ರಹ್ಮ ಸ್ವರೂಪ ಏನಾಗ್ತಾ ಇತ್ತು.